Hello everyone, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವ? ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇದು ಬುಧವಾರದ ವ್ಲಾಗು. ಸೊ ಮಾರ್ನಿಂಗ್ ಬಂದುಬಿಟ್ಟು ಆಲ್ರೆಡಿ 6 ಗಂಟೆ 10 ನಿಮಿಷ ಆಯಿತು. ನಾನೆದ್ದಾಗ 5:45 ಆಗಿತ್ತು. ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಸೊ ನೆಕ್ಸ್ಟು ಬಂದ ತಕ್ಷಣ ಸ್ವಲ್ಪ ವಿಭೂತಿ ಹಚ್ಕೊಳ್ಳೋದು ಎವ್ರಿ ಡೇ ನನ್ನ ಅಭ್ಯಾಸ ಆಗಿರುತ್ತೆ. ಸೊ ವಿಭೂತಿ ಎಲ್ಲ ಹಚ್ಕೊಂಡು ನೆಕ್ಸ್ಟು ಕಸ ಎಲ್ಲ ಗುಡಿಸ್ಕೊಂಡು ಬಿಡ್ತೀನಿ. ನೈಟ್ ಮಲಗೋ ಮುನ್ನ ನಾನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಒಂದ್ಸರಿ ಎಲ್ಲ ಕಸ ಗುಡಿಸೇ ಮಲಗಿರ್ತೀನಿ. ಆದರೂ ಕೂಡ ಮಾರ್ನಿಂಗ್ ಎದ್ದ ತಕ್ಷಣ ಅದೇನೋ ಹಾಳು ಕಸ ಅಂತ ಹೇಳ್ತಾರಲ್ವ, ಸೊ ಆ ಥರ ಎವ್ರಿ ಡೇ ಎದ್ದ ತಕ್ಷಣ ಕಸ ಹೊಡಿಲೇಬೇಕು. ನಾವು ನೈಟು ಗುಡಿಸಿದ್ರೂ ಕೂಡ ಬೆಳಗ್ಗೆ ಎದ್ದ ತಕ್ಷಣ ಹಾಳು ಕಸ ಹೊಡಿಲೇಬೇಕು. ನೈಟ್ ಯಾಕೆ ನಾನು ಕಸ ಗುಡಿಸಿ ಮಲಗ್ತೀನಿ ಅಂತಂದರೆ, ನೈಟು ದೇವತೆ ಓಡಾಡ್ತಿರ್ತಾರಂತೆ. ಅಂದರೆ ಯಾರ ಮನೆ ಕ್ಲೀನಾಗಿರುತ್ತೋ ಅಂಥವ್ರ ಮನೆ ಒಳಗಡೆ ದೇವಿ ಬರ್ತಾಳೆ ಅಂತ ಹೇಳ್ತಾರೆ. ಬಟ್ ಕಸ ಗುಡಿಸಿದ ಮೇಲೆ ಕಸನ ಹೊರಗಡೆ ಚೆಲ್ಲಬಾರ್ದು. ನಿಮ್ಮ ಮನೇಲಿ ಕಸದ ಬುಟ್ಟಿ ಒಳಗಡೆ ಇಟ್ಕೊಳ್ಳೋ ಅಭ್ಯಾಸ ಇದ್ದರೆ ಕಸದ ಬುಟ್ಟಿಗೆ ಹಾಕಿರಿ. ನಮ್ಮ ಮನೇಲಿ ಕಸದ ಬುಟ್ಟಿ ಎಲ್ಲ ಒಳಗಡೆ ಇಡೋದಿಲ್ಲ ನಾವು. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ, ಕಸ ತುಂಬ ಮರ ಇರುತ್ತಲ್ವ, ಅದರಲ್ಲೇ ತುಂಬಿ ಒಂದು ಸೈಡ್ ಮೂಲೆಯಲ್ಲಿ ಇಟ್ಬಿಟ್ಟು ಮಲಗಿರ್ತೀನಿ. ಇವಾಗ ನೆಕ್ಸ್ಟು ಹೊರಗಡೆನೂ ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡು, ಹಾಗೆ ಸ್ನೇಹಿತರೆ ಇನ್ನೊಂದು ರಿಕ್ವೆಸ್ಟು, ನೀವು ಕೂಡ ನೈಟೆಲ್ಲ ಕಸ ಗುಡಿಸೇ ಮಲಗೋದು ಒಳ್ಳೆ ಅಭ್ಯಾಸ. ಇವಾಗ ನೆಕ್ಸ್ಟು ಹೊರಗಡೆನೂ ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ಬಾಗಿಲು ಮುಂದೆ ಏನಿದೆ, ಸೊ ಈ ಕಲ್ಲನ್ನು ನಾನು ಮಳೆಗಾಲದಲ್ಲಿ 2 ದಿನಕ್ಕೊಂದ್ಸರಿ ಬ್ರಷ್ ಹಾಕ್ಬಿಟ್ಟು ನೀಟಾಗಿ ಉಜ್ಜಿ ತೊಳೆದು ಬಿಡ್ತೀನಿ. ಯಾಕೆಂದರೆ ಮಳೆಗಾಲ ಅಲ್ವಾ, ಮಕ್ಕಳು ಓಡಾಡ್ತಿರ್ತಾರೆ, ಗಾಡಿ ನಿಲ್ಲಿಸ್ತೀವಿ, ಮತ್ತು ನಾಯಿಗಳೆಲ್ಲ ಬರ್ತಿರುತ್ತೆ ಅಂತ ಹೇಳ್ಬಿಟ್ಟು 2 ದಿನಕ್ಕೊಂದ್ಸಾರಿ ಬ್ರಷ್ ಹಾಕ್ಬಿಟ್ಟು ನೀಟಾಗಿ ಉಜ್ಕೊಳ್ತೀನಿ. ಹಾಗಂದರೆ ಅದು ಕ್ಲೀನಾಗಿ ಇರುತ್ತೆ. ಇನ್ನು ಬೇಸಿಗೆಗಾಲ ಚಳಿಗಾಲದಲ್ಲೆಲ್ಲ ಅಷ್ಟೊಂದು ಗಲೀಜು ಅಂತ ಇರಲ್ಲ. ವಾರಕ್ಕೆ ಒಂದು ಸಾರಿ ನಾನು ಬ್ರಷ್ ಹಾಕಿ ಎಲ್ಲ ತೊಳೆದು ಬಿಡ್ತೀನಿ. ಅದನ್ನೆಲ್ಲ ನೀಟ್ ಮಾಡಿಕೊಂಡು ಬಾಗಿಲಿಗೆ ಅಂದರೆ ಹೊಸ್ತಿಲಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ಒಂದು ಚಿಕ್ಕದಾಗಿ ರಂಗೋಲಿ ಹಾಕ್ಕೊಂಡೆ. ಹಾಗೆ ಮನೆ ಮುಂದೂ ಕೂಡ ಒಂದು ಪುಟ್ಟ ರಂಗೋಲಿ ಹಾಕ್ಕೊಂಡೆ. ಅದನ್ನೇ ನಾನು ವಿಡಿಯೋ ಮಾಡೋದಕ್ಕೆ ಹೋಗಲಿಲ್ಲ, ಯಾಕೆಂದರೆ ಆ ರಂಗೋಲಿನ ನಾನು ಸುಮಾರು ಸಾರಿ ವಿಡಿಯೋ ಮಾಡಿ ತೋರಿಸಿದ್ದೀನಿ. ಹಾಗೆ ಸ್ನೇಹಿತರೆ, ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ರೊಟ್ಟಿ ಜೊತೆ ಟೊಮೊಟೊ ಕಾಯಿ ಚಟ್ನಿ ತಿನ್ನಬೇಕು ಅಂತ ಅನ್ನಿಸ್ತು. ಅಂದರೆ ನೈಟ್ ಇಲ್ಲಿ ಈ ಒಂದು ಕಾಂಪೌಂಡ್ ಒಳಗಡೆ ಬಂದಾಗ, ಅಂದರೆ ಮನೆ ಪಕ್ಕದಲ್ಲಿ ಒಂದು ಕಾಂಪೌಂಡ್ ಇದೆ ಅಲ್ವಾ, ಸೊ ಆ ಕಾಂಪೌಂಡಲ್ಲಿ ಒಂದು ಟೊಮೊಟೊ ಗಿಡ ಬಿಟ್ಟಿತ್ತು. ಅಲ್ಲಿ ನಿನ್ನೆ ಸಂಜೆ ಬಂದಾಗ ಟೊಮೊಟೊ ಕಾಯಿ ನೋಡಿದೆ. ಸೊ ಮಾರ್ನಿಂಗ್ ಟೊಮೊಟೊ ಕಾಯಿ ಚಟ್ನಿ ತಿನ್ನಬೇಕು ಅಂತ ಅನ್ನಿಸ್ತು. ಹಾಗಾಗಿ ಟೊಮೊಟೊ ಕಾಯಿ ಎಲ್ಲ ಹರ್ಕೊಂಡು ಬಂದು ಅದಕ್ಕೆ ಏನೇನು ತಯಾರಿ ಬೇಕೋ ಅದನ್ನೆಲ್ಲ ನಾನು ಮಾಡಿಕೊಂಡೆ. ಸೊ ಈ ರೀತಿ ತಯಾರಿ ಯಾಕೆ ಮಾಡಿಕೊಂಡೆ ಅಂದರೆ, ನಾನು ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಈ ಒಂದು ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ ಅನ್ನೋ ಒಂದು ಕಾರಣದಿಂದ ಅದಕ್ಕೆ ನಾನು ಏನೇನೆಲ್ಲ ಬೇಕೋ ಅದನ್ನೆಲ್ಲ ತಯಾರು ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಈ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಡಿಫ್ರೆಂಟ್ ಶೈಲಿಯಲ್ಲೇ ಮಾಡ್ತೀನಿ. ಅದು ಯಾವ ರೀತಿ ಮಾಡ್ತೀನಿ ಅಂತೇಳ್ಬಿಟ್ಟು ನನ್ನ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ತೀನಿ. ಇನ್ನೂ ಕೂಡ ಶೇರ್ ಮಾಡ್ಕೊಂಡಿಲ್ಲ, ಖಂಡಿತ ನಾನು ಶೇರ್ ಮಾಡ್ತೀನಿ. ಅದನ್ನು ಶೇರ್ ಮಾಡಿದಾಗ ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ನಾನಿಲ್ಲಿ ಮಿಕ್ಸಿ ಹಾಕೋದಿಲ್ಲ. ಈ ರೀತಿ ಒಂದು ಲತ್ತಣಿಗೆ ಅಥವಾ ನಿಮ್ಮ ಮನೆಯಲ್ಲಿ ಸ್ಮ್ಯಾಚರ್ ಇದ್ದರೆ ಅದರ ಸಹಾಯದಿಂದ ನೀಟಾಗಿ ಜಜ್ಕೊಂಡ್ಬಿಡಿ. ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿ ಈ ರೀತಿ ಮಾಡೋದ್ರಿಂದ. ಇದನ್ನು ತುಂಬ ನೈಸ್ ಆಗಿಲ್ಲ, ತರಿತರಿಯಾಗಿ ಜಜ್ಜಿ ಇಟ್ಕೋಬೇಕು. ಆಗ ಮಾತ್ರ ಇದು ಸಖತ್ತು ಟೇಸ್ಟಿಯಾಗಿರುತ್ತೆ. ರೊಟ್ಟಿ ಚಪಾತಿ ಅದು ಇಲ್ಲ ಅಂದರೆ ನೀವು ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸೈಡಲ್ಲಿ ಆ ಚಟ್ನಿ ತಿಂತಾಯಿದ್ರೆ ಸಖತ್ತು ಟೇಸ್ಟಿಯಾಗಿರುತ್ತೆ.
ಇರುತ್ತೆ. ಚಟ್ನಿ ಏನೋ ಮಾಡಿಕೊಂಡೆ. ನೆಕ್ಸ್ಟ್ ಅಡುಗೆ ಸ್ಟಾರ್ಟ್ ಮಾಡಬೇಕಲ್ವ, ಸೊ ಅಡುಗೆ ಸ್ಟಾರ್ಟ್ ಮಾಡೋಣ ಅಂದರೆ ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬದ ದಿನಾನೇ ಗ್ಯಾಸ್ ಒಲೆ ಮೇಲೆ ಈ ಥರ ಸ್ಟ್ಯಾಂಡ್ ಇರುತ್ತಲ್ವ, ಸೊ ಈ ಸ್ಟ್ಯಾಂಡ್ದು ಒಂದು ಸೈಡ್ದು ಮುರಿದೋಗಿತ್ತು. ಸೊ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅಕ್ಕರ ಮನೆಯಿಂದ ಈ ಥರ ಸ್ಟ್ಯಾಂಡ್ ತರಿಸಿ ಹೇಗೋ ಅಡುಗೆ ಮಾಡಿದೆ. ಬಟ್ ನಿನ್ನೆ ಸಂಜೆ ಅಕ್ಕರ ಸ್ಟ್ಯಾಂಡು ಕೂಡ ನಾನು ಕೊಟ್ಟು ಬಂದೆ. ಇವತ್ತು ಒಂದೇ ಒಲೆಯಲ್ಲಿ ಅಡುಗೆ ಮಾಡಬೇಕು, ರೊಟ್ಟಿ ಬೇರೆ ಮಾಡ್ತಿದ್ದೇನಲ್ವ, ಸೊ ಹಾಗಾಗಿ ಸ್ವಲ್ಪ ಹೆವಿ ಅಂತ ಅನ್ನಿಸ್ತು. ಫಸ್ಟು ನಾನು ಜಿಗಿಟು ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೀರು ಇಟ್ಕೊಂಡೆ. ಆಮೇಲೆ ನನಗೆ ನೆನಪಾಗಿದ್ದು ಈ ಸರಿ ನಮ್ಮದು ಹಿಟ್ಟು ತುಂಬ ಅಂದರೆ ತುಂಬಾ ಜಿಗಿ ಇದೆ. ಸೊ ಹಾಗಾಗಿ ಜಿಗಟು ಹಾಕ್ಕೊಂಡ್ರೆ ರೊಟ್ಟಿ ಸುಡೋದಕ್ಕೆ ತುಂಬಾ ಕಷ್ಟ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಬೇರೆ ಥರ ಜಿಗಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನೆಲ್ಲ ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಇಲ್ಲಿ ನೋಡಿ, ಒಲೆ ಮೇಲೆ ನಾನು ನೀರನ್ನು ತೆಗೆದುಬಿಟ್ಟು ಪಲ್ಯಕ್ಕೆ ಇಟ್ಕೊಂಡೆ. ಮತ್ತು ನೀರದು ಬಿಸಿ ಇರಲೇಬೇಕು, ಹಾಗಾಗಿ ನೀರು ತಣ್ಣಗಾದರೆ, ಜಿಗೆ ಆದರೆ ನಾವು ಎಷ್ಟೊತ್ತಿಗಾದರೂ ಅಂದರೆ ನೀರು ಬಿಸಿ ಮಾಡಿಬಿಟ್ಟು ಹಿಟ್ಟನ್ನು ಹಾಕ್ಕೊಂಡು ಜಿಗಿಟ್ಟು ಮಾಡ್ಕೊಳ್ತೇವಲ್ವ, ಸೊ ಆ ಥರ ಮಾಡಿದಾಗ ನಾವು ಯಾವಾಗ ಬೇಕಿದ್ರೂ ಅದನ್ನ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ರೊಟ್ಟಿ ಸುಡ್ಬೋದು. ಬಟ್ ಈ ಸರಿ ನಮ್ಮ ಹಿಟ್ಟು ಏನು ಮಿಸ್ಟೇಕ್ ಆಗಿದೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಹಿಟ್ಟನ್ನು ಕೂಡ ಅಂದರೆ ಅಕ್ಕಿನೂ ಕೂಡ ಅಷ್ಟೇ ಮಿಕ್ಸ್ ಮಾಡಿದ್ದೀನಿ, ಅದ್ರ ಜೊತೆ ಜೋಳನೂ ಕೂಡ ನಾನು ಮಾಮೂಲಿ ಪ್ರತಿ ಸಾರಿ ಹೇಗೆ ಮಿಕ್ಸ್ ಮಾಡ್ತಿದ್ನೋ ಅದೇ ರೀತಿ ಮಿಕ್ಸ್ ಮಾಡಿಕೊಂಡೆ ಹಿಟ್ಟನ್ನು ಹಾಕ್ಸಿರೋದು. ಬಟ್ ಈ ಸರಿ ನಮ್ಮ ಹಿಟ್ಟು ತುಂಬ ಅಂದರೆ ತುಂಬಾ ಜಿಗಿ ಇದೆ. ಅದರಲ್ಲೂ ನಾವು ಇನ್ನೊಂದು ಸ್ವಲ್ಪ ಜಿಗುಟು ಹಾಕ್ಕೊಂಡು ಏನಾದರೂ ರೊಟ್ಟಿ ಸುಟ್ವಿ ಅಂತಂದರೆ ನಮ್ಮದು ಕೈ ಖಂಡಿತ ನೋವು ಬರುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಬಿಸಿ ನೀರನ್ನು ಅಂದರೆ ಕುದಿಯೋ ನೀರನ್ನೇ ಹಾಕ್ಕೊಂಡು ನಾವಿಲ್ಲಿ ನಾದ್ಕೋಬೇಕು. ಬಿಸಿ ಇರ್ತಾನೆ ನಾದ್ಕೋಬೇಕು. ಜಿಗುಟಾದರೆ ನಾವು ಯಾವಾಗಲಾದರೂ ನಾದ್ಕೋಬೋದು. ಬಟ್ ಇದು ಸ್ವಲ್ಪ ಬಿಸಿ ಇರುವಾಗಲೇ ಚೆನ್ನಾಗಿ ನಾದ್ಕೋಬೇಕು. ಕೈ ಸ್ವಲ್ಪ ಬಿಸಿ ಹತ್ತುತ್ತಾ ಇರುತ್ತೆ. ಹಾಗಾಗಿ ಫಸ್ಟ್ ಟೈಮ್ ರೊಟ್ಟಿ ಸುಡ್ತಾ ಇದ್ದೀರಾ ಅಂದರೆ ನೀವು ಜಿಗುಟು ಮಾಡ್ಕೊಂಡು ಸುಡಿ ಅಂತಲೇ ನಾನು ಯಾವಾಗಲೂ ಹೇಳೋದು. ಈ ರೊಟ್ಟಿಗೂ ಆ ರೊಟ್ಟಿಗೂ ಏನು ವ್ಯತ್ಯಾಸ ಅನ್ನೋದು ಸ್ನೇಹಿತರೆ, ಸುಡೋದ್ರಲ್ಲಿ ಮಾಡೋದ್ರಲ್ಲಿ ಏನೂ ವ್ಯತ್ಯಾಸ ಇರೋದಿಲ್ಲ. ಜಿಗಿಟಾದರೆ ಏನಾಗಿರುತ್ತೆ ಅಂದರೆ ನಾವು ಎಷ್ಟೇ ರಫಾಗಿ ಉದ್ದಿದ್ರೂ ಕೂಡ ಎಲ್ಲೂ ಕೂಡ ಒಂದು ಸ್ವಲ್ಪನೂ ಕೂಡ ರೊಟ್ಟಿ ಹರಿಯೋದಿಲ್ಲ. ಬಟ್ ಈ ರೀತಿ ನಾವು ಬಿಸಿನೀರು ಹಾಕ್ಕೊಂಡು ಸುಡ್ತಿರುವಾಗ ಏನಾಗುತ್ತೆ ಅಂದರೆ ಸ್ವಲ್ಪ ರಫಾಗಿ ನಾವೇನಾದರೂ ಉದ್ದಿದ್ವಿ ಅಂತಂದರೆ ರೊಟ್ಟಿ ಹರಿದೋಗೋ ಚಾನ್ಸಸ್ ಇರುತ್ತೆ. ಅದರ್ವೈಸು ಟೇಸ್ಟ್ ಎಲ್ಲ ಅದೇ ರೀತಿ ಇರುತ್ತೆ. ರೊಟ್ಟಿ ಯಾವ ಥರ ಟೇಸ್ಟ್ ಇರುತ್ತೋ ಅದೇ ಥರ ಟೇಸ್ಟ್ ಆಗಿರುತ್ತೆ. ಅದೇ ರೀತಿ ತುಳುವಾಗೂ ಕೂಡ ನಾವು ಉದ್ದಬೇಕು. ಸ್ವಲ್ಪ ರೊಟ್ಟಿ ಸುಡೋದ್ರಲ್ಲಿ ಎಕ್ಸ್ಪರ್ಟ್ ಇದ್ದವರು ಈ ರೀತಿ ಬಿಸಿನೀರನ್ನು ಹಾಕ್ಕೊಂಡು ರೊಟ್ಟಿಯನ್ನು ಜಿಗಟನ್ನು ಹಾಕ್ಕೊಂಡು ಮಾಡ್ತಾರೆ. ಇಲ್ಲ ಅಂದರೆ ನಿಮ್ಮ ಮನೇಲಿ ಹಿಟ್ಟು ಜಿಗಿ ಇಲ್ಲ ಅಂತಂದರೆ ನೀವು ಫಸ್ಟ್ ಟೈಮ್ ರೊಟ್ಟಿ ಸುಡ್ತಾ ಇದ್ದೀನಿ ಅಂದರೆ ನೀವು ಜಿಗುಟು ಹಾಕ್ಕೊಂಡೆ ಸುಡಿ, ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಸುಡೋದೆಲ್ಲ ಮುಗಿಸಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿ.
ಹಲೋ ಸ್ನೇಹಿತರೆ, welcome back. So ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಬಟ್ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಕಾರಣ ಇಷ್ಟೇ, ನಮ್ಮ ಮನೆಯವ್ರು ಬಂದುಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳನ್ನ, ಅವರ ಪರ್ಸ್ನಲ್ ಕೆಲಸಗಳನ್ನ ಮುಗಿಸ್ಕೊಂಡು ಊರಿಗೆ ಹೋದ್ರು. ಅಂದರೆ ಒಂದು ಅರ್ಧ ಅಷ್ಟೇ ಜಮೀನಿಗೆ ಔಷಧಿ ಹೊಡೆದಿದ್ರಂತೆ, ಹಂಗೆ ಇನ್ನೊಂದು ಅರ್ಧ ಇದೆ, ಮಳೆ ಸ್ವಲ್ಪ ಹೊಳು ಕೊಟ್ಟಿದೆ, ಹೋಗ್ಬಿಟ್ಟು ಔಷಧಿ ಹೊಡೆದು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ಇನ್ನು ಮಗಳನ್ನ ಸ್ಕೂಲಿಗೆ ಕಳಿಸೋದೆಲ್ಲ ನಂದೇ ಆಯಿತು. ಸೊ ಮಗಳನ್ನ ಸ್ಕೂಲಿಗೆ ಕಳಿಸ್ ಬಂದು ಅಲ್ಲಿಂದ ಇವತ್ತು ಮಗ ಮನೆಯಲ್ಲೇ ಇದ್ದಾನೆ. ಸೊ ಮಗನ ಜೊತೆ ಒಂದು ಹಾಫ್ ಆನ್ ಅವರ್ ಆಟ ಆಡಿದೆ. ಹಾಫ್ ಆನ್ ಅವರ್ ಆಟ ಆಡಿ ಅಷ್ಟರಲ್ಲಿ 10:30 10:45 ಆಯಿತು. ಸೊ ಇನ್ನು ಕೆಲಸ ಇದೆಯಲ್ಲ ಅಂತ ಹೇಳ್ಬಿಟ್ಟು ಎದ್ಬಿಟ್ಟು ಎಲ್ಲ ಕಸ ಗುಡಿಸ್ಕೊಂಡು ಇನ್ನೊಂದು ಸರಿ ನೆಲ ಒರೆಸ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು, ಹಾಗೆ ಟಾಯ್ಲೆಟ್ ರೂಮ್ ಬಂದುಬಿಟ್ಟು 1 ವೀಕ್ ಆಗಿತ್ತು ತೊಳೆದಿರಲಿಲ್ಲ. ಹತ್ತತ್ರ ಅಂದರೆ ನಾಳೆ ಗುರುವಾರ ಬಂದರೆ 1 ವೀಕ್ ಆಯಿತು. ಸೊ 1 ವೀಕಿಂದ ಟಾಯ್ಲೆಟ್ ರೂಮೇ ತೊಳೆದಿರಲಿಲ್ಲ ನಾನು. ಸೊ ಯಾಕೆ ಅಂತಂದರೆ ಗುರುವಾರ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ತೊಳೆದೆ ನಾನು. ಇನ್ನು ಗುರುವಾರ ವರಮಹಾಲಕ್ಷ್ಮಿ ಹಬ್ಬ ಆಯಿತು, ಸೊ ಅವತ್ತು ತೊಳೆಯೋದಕ್ಕಾಗಲಿಲ್ಲ. ಇನ್ನು ಸ್ಯಾಟರ್ಡೆ ಅಂತೂ ಬರೀ ಅದರ ಕ್ಲೀನಿಂಗು ಅದು ಇದೂನೇ ಆಯಿತು. ಇನ್ನು ಸಂಡೇ ಬಂದುಬಿಟ್ಟು ನಾವು ದೇವ್ರಿಗೆ ಹೋಗಿದ್ವಲ್ವ, ಸೊ ಆ ಕಾರಣದಿಂದನೂ ತೊಳೆಯೋಕ್ಕಾಗಲಿಲ್ಲ. ನಾವು ಮಂಡೇ ಬಂದುಬಿಟ್ಟು ಸಣ್ಣ ಪುಟ್ಟ ಕೆಲಸಗಳದ್ದು ಏನೇನು ಕೆಲಸ ಮಾಡಿದೆ ಮಂಡೇ ಅಂತಲೇ ಗೊತ್ತಾಗ್ತಿಲ್ಲ. ಸೊ ಮಂಡೇನೂ ಕೂಡ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡು ಟೈಮ್ ಹೋಗಿದೆ ಗೊತ್ತೇ ಇರಲಿಲ್ಲ. ಹಾಗೆ ಇನ್ನೊಂದು ಮಂಡೇ ಏನಿತ್ತು ಅಂತಂದರೆ ವಿಡಿಯೋ ಎಡಿಟಿಂಗ್ ಮತ್ತು ಅಪ್ಲೋಡ್ ಎಲ್ಲ ನಾನು ಡೇ ಟೈಮಲ್ಲೇ ಇಟ್ಕೊಂಡಿರೋ ಕಾರಣ ಸೊ ಸಂಡೇನೂ ಕೂಡ ಆಗಲಿಲ್ಲ ನನಗೆ, ಟ್ರೈ ಮಾಡಿದರು ಕೂಡ. ಇನ್ನು ಮಂಡೇ ಬಂದುಬಿಟ್ಟು ನಿನ್ನೆ ವಾಶ್ ಮಾಡೋಣ ಅಂತ ಅಂದ್ಕೊಂಡೆ. ನಿನ್ನೆ ಒಂದು ಸ್ವಲ್ಪ ಅಂಗನವಾಡಿದು ಅರ್ಜಿ ಹಾಕೋಕೆ ಹೋಗಬೇಕು ಅಂತ ಹೇಳಿದ್ನಲ್ವ, ಸೊ ಹಿಂದಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಸೊ ಅಂಗನವಾಡಿ ಒಂದು ಕೆಲಸಕ್ಕೆ ಅರ್ಜಿ ಹಾಕೋಕೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಕೆಲಸಗಳನ್ನ ಮುಗಿಸ್ಕೊಳ್ಳೋಣ ಬೇಗ ಬೇಗ ಅಂತ ಅಂದ್ಕೊಂಡೆ. ಬಟ್ಟೆ ವಾಶ್ ಮಾಡಿಬಿಟ್ಟೆಲ್ಲ ಒಳಗೆ ಬಂದು ಟಾಯ್ಲೆಟ್ ರೂಮ್ ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಸ್ನಾನ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಮನೆಯವರು ಸಡನ್ಲಿ ಅವಸರ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇಲ್ಲ ನಂದು ಮೋಟ್ರೇನೋ ರಿಪೇರಿ ಮಾಡಿಸ್ಬೇಕು ನಾನು, ಸೊ ನೀನು ಬಾ ನೀ ಬಾ ಅಂತ ಅನ್ನೋದಕ್ಕೆ ಸ್ಟಾರ್ಟ್ ಮಾಡಿದರು. ಇನ್ನು ಗಂಡು ಮಕ್ಳು ಗೊತ್ತಲ್ವಾ, ಸೊ ಅವರು ಏನು ಸ್ನಾನ ಮಾಡಿದರೆ ಏನು ಬಿಟ್ಟರೆ ಅವರು ಹೋಗಿ ಹೊರಗಡೆ ನಿಂತ್ಬಿಡ್ತಾರೆ. ಸೊ ನನಗೂ ಕೂಡ ತುಂಬ ಅವಸರ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು ಟಾಯ್ಲೆಟ್ ರೂಮ್ ನಿನ್ನೆನೂ ಕೂಡ ತೊಳಿಲಿಲ್ಲ. ಇವತ್ತು ಎನಿ ಕಾಸ್ಟ್ ಏನೇ ಕೆಲಸ ಇರಲಿ ಫಸ್ಟು ಟಾಯ್ಲೆಟ್ ರೂಮ್ ಕ್ಲೀನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಟಾಯ್ಲೆಟ್ ರೂಮ್ ಕ್ಲೀನ್ ಮಾಡಿ ಸ್ನಾನ ಪೂಜೆ ಮುಗಿಸ್ಕೊಂಡು ಬಟ್ಟೆ ಎಲ್ಲ ವಾಶ್ ಮಾಡಿ ಸೊ ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮನೆಯಲ್ಲಿ ಗಂಡು ಮಕ್ಕಳು ಇದ್ದರೆ ತುಂಬಾ ಕಿತ್ಮೆ. ಈ ಹುಡುಗಿರು ಹೆಂಗೋ ಒಂದು ಸೈಲೆಂಟಾಗಿ ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಅಂದರೆ ನನ್ನ ಮಗಳು ಮನೇಲಿದ್ದಾಗ ನನಗೆ ಅವಳು ಇದ್ದಾಳೋ ಇಲ್ಲೋ ಅನ್ನೋ ಥರ ಇದ್ದು ಬಿಡ್ತಾಳೆ. ನನ್ನ ಮಗ ಇದ್ದಾಗಲೇ ಸ್ವಲ್ಪ ಕಿತ್ಮೆ ಜಾಸ್ತಿಗಳು. ಇಷ್ಟೊತ್ತು ಅಟ್ಟದ ಮೇಲೆ ಹತ್ತೋದು, ಕಬ್ಬಣದ ನಿನ್ನೆ ಅವ್ರ ಪಪ್ಪ ಎಲ್ಲ ಮೋಟ್ರ್ ರಿಪೇರಿ ಮಾಡಿದ್ದು ನೋಡಿರಲ್ವ, ಸೊ ಮೋಟ್ರ್ ರಿಪೇರಿ ಮಾಡೋದು ಅದು ಇದು ಎಕ್ಸ್ಟ್ರಾ ಇನ್ನೊಂದ್ಸರಿ ಇನ್ನೊಂದ್ಸರಿ ಅವನ ಕೆಲಸಗಳನ್ನ ಅವನ ಮಾಡ್ತಾ ಇದ್ದ. ಹಾಂ ನೋಡಿ, ಕಡ್ಡಿ ಪಟ್ಟಣ ತೊಗೊಂಡೋಗ್ಬಿಟ್ಟು ಅಲ್ಲಿ ಕಡ್ಡಿಗಿರ್ತಾ ಇದ್ದಾನೆ. ಏನಕ್ಕೆ ನಿಮ್ಮದು? ಹಾಂ, ಅದೇ ಪಾಪ ಬಂಗಾರಿ, ಅದು
ನಾನು ಇದನ್ನ ಒಳ್ಸಕ್ಕ ಹೆಂಗೆಂಗೋ
ಅದು ಸುಡ್ತಾ ಇದೀಯಾ?
ಸುಟ್ಟಿರೋದಲ್ಲ, ಸುಟ್ಟು ಆರಿರೋದು.
ಅದು ಸುಡಬಾರ್ದು ಬಂಗಾರಿ, ಮತ್ತೆ ಪಾಪ ಹತ್ತತ್ ನೋಡು.
ಅದನ್ನ ಹಿಂಗೆ ಕರಕೊಂಡು
ಹೇ ಏ ಬ್ಯಾಡ್ ಬಾಯ್.
ಅಡ್ಡಾಡ್ಸಕೊಂತೀನಿ ಸುಮ್ಮನೆ.
ನೋಡಿ ಸ್ನೇಹಿತರೆ, ಎಂತೆಂತ ಕಿತ್ಮೆಗಳನ್ನ ಮಾಡ್ತಿದ್ದಾನೆ ಪಾಪ ಚಿನ್ನಿಮ. ಸುಡ್ಬಾರ್ದಮ್ಮ ಅದ್ನ.
ಸುಟ್ಟಿಲ್ಲ,
ಮತ್ತೆ ಮತ್ ಕಡ್ಡಿ ಕಿರ್ಕಂಡ್ ಯಾಕೆ ನಿಂತ್ಕೊಂಡಿದ್ದಿಲ್ಲ ನೋಡಿಲ್ಲಿ?
ಸುಟ್ಟು ಆರಿರೋದು.
ಅದಕ್ಕೆ ಸುಟ್ಟೆ ತಾನೆ ನೀನು? ಪ್ರಾಮಿಸ್, ನನ್ನಾಣೆ ನನ್ನಾಣೆ ನಿಜ ಹೇಳು, ಸುಟ್ಟೆ ತಾನೆ? ಸುಳ್ಳು ಹೇಳ್ಬಾರ್ದು.
ಅದು ಮೊದ್ಲು
ಅದು ಓಡಾಡ್ತಾ ಇಲ್ಲ ಅಂದ್ರೆ ನೀ ಸುಟ್ಟಿಯ ಅಂತ ಅರ್ಥ.
ಅದೊಂದು
ಕಡ್ಡಿಗೀರದಕ್ಕೆ ಇಟ್ಟಿಯಾ? ಪಾಪ ಪಾಪ ಬಂದ್ಬಿಡುತ್ತೆ ನಿನಗಷ್ಟೇ.
ನೋಡಲ್ಲ ನೋಡಲ್ಲ ಮಾತಾಡಕಂತ.
ಹಂಗ ಮಾಡ್ಬೇಡ ಬಾ, ಅದು ಬಿಟ್ಬಿಡು, ಅದು ಅದ್ರ ಪಾಡಿಗೆ ಅದು ಹೋಗುತ್ತೆ.
ಬಿಡಮ್ಮ, ಬಾ ನೀನೆದ್ದು. ಮಗ ಮನೇಲಿದ್ರೆ ಎಂತೆಂಥ ಕಿತ್ಮೆಗಳನ್ನ ಮಾಡ್ತಾನೆ ಅಂತ ಹೇಳಿ. ಹಾಗೆ ಇವತ್ತು ನನ್ನ ಮಗ ಯಾಕೆ ಸ್ಕೂಲ್ಗೆ ಹೋಗಿಲ್ಲ ಅಂತಂದರೆ, ಇವತ್ತು ಅವ್ರ ಸ್ಕೂಲಲ್ಲಿ ಪ್ರತಿಭಾ ಕಾರಂಜಿ ಇದೆ. ಸೊ ಪ್ರತಿಭಾ ಕಾರಂಜಿ ಇರೋ ಕಾರಣ ಮಗ ಇವತ್ತು ಸ್ಕೂಲ್ಗೆ ಹೋಗಿಲ್ಲ. ಹಾಗೆ ಸ್ನೇಹಿತರೆ, ಮಕ್ಕಳನ್ನು ತುಂಬ ಜನ ನಾನು ಕಂಡಿರೋ ಹಾಗೆ ತುಂಬ ಜನ ತುಂಬ ಕಾರಣಗಳಿಗೆ ರಜೆ ಮಾಡಿಸ್ತಾರೆ. ಹೆಲ್ತ್ ಇಶ್ಯೂಸಿಂದ ಆದರೆ ಪರವಾಗಿಲ್ಲ. ಸೊ ಅದು ಬಿಟ್ಟು ಯಾವುದೋ ದೇವ್ರಿಗೆ ಹೋಗ್ತಿದ್ದೀವಿ, ಯಾರ್ದೋ ಮನೇಲಿ ಮದುವೆ ಇದೆ, ಏನೋ ಒಂದು ಫಂಕ್ಷನ್ ಇದೆ ರಿಲೇಷನ್ಸ್ದು ಅಂತ ಹೇಳ್ಬಿಟ್ಟು ತುಂಬ ರಜೆಗಳನ್ನ ಮಾಡಿಸ್ತಿರ್ತಾರೆ. ಮಕ್ಕಳಿಗೆ ಬೇಸಿಕ್ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಸೊ ಬೇಸಿಕ್ ಏನು ನಾವು ಚೆನ್ನಾಗಿ ಅಡಿಪಾಯನ ಹಾಕ್ತೀವಿ, ಒಂದು ಮನೆ ಕಟ್ಟುವಾಗ ಅಡಿಪಾಯನ ನಾವು ಏನು ಚೆನ್ನಾಗಿ ಹಾಕ್ತೀವೋ ಸೊ ಅದ್ರ ಮೇಲೆ ಮನೆ ಎಷ್ಟು ಚೆನ್ನಾಗಿ ನಿರ್ಮಾಣ ಆಗುತ್ತೆ ಅನ್ನೋದು ಮುಖ್ಯ ಆಗುತ್ತೆ. ಅದೇ ರೀತಿ ಮಕ್ಕಳ ಎಜುಕೇಷನು ಕೂಡ ಅಷ್ಟೇ, ಬೇಸಿಕ್ ತುಂಬ ಚೆನ್ನಾಗಿ ನಾವು ಹಾಕಬೇಕು. ಸೊ ನಾವು ಅವರಿಗೆ ಮಾಡಿಸೋ ಒಂದು ಕೆಟ್ಟ ಅಭ್ಯಾಸ ಆಗ್ಬಿಡುತ್ತೆ ಅದು ಸ್ಕೂಲ್ ರಜೆ ಮಾಡಿಸೋದು. ಅದರಿಂದ ಮಕ್ಕಳು ಕುಂಟ ನೆಪಗಳನ್ನ ಹುಡ್ಕೋದಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಹೇಗೆ ಇದ್ರೂ ನಮ್ಮಮ್ಮ ರಜೆ ಮಾಡಿಸ್ತಾರೆ, ನಮ್ಮ ಪಪ್ಪ ರಜೆ ಮಾಡಿಸ್ತಾರೆ ಅನ್ನೋ ಒಂದು ಕಾರಣಕ್ಕೆ ಅವ್ರು ಅದರಿಂದ ಒಂದು ಕುಂಟ ನೆಪಗಳನ್ನ ಹುಡ್ಕೊಂಡು ಸ್ಕೂಲ್ ರಜೆ ಮಾಡೋದಕ್ಕೆಲ್ಲ ಮುಂದೆ ಹಾತೊರಿತಾ ಹೋಗ್ತಾರೆ. ಸೊ ಹಾಗಾಗಿ ಏನಾದರೂ ಸಣ್ಣ ಪುಟ್ಟ ವಯಸ್ಸಲ್ವ, ಸೊ ಅವ್ರಿಗೇನು ಅಲ್ಲಿ ಬಂದು ಮಾಡಬೇಕಾಗಿರುವಂಥದ್ದು ಏನಿರಲ್ಲ. ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ನಿಮ್ಮದು ಒಂದು ಮದುವೆ ಫಂಕ್ಷನ್ಸ್ಗಳನ್ನೆಲ್ಲ ಮುಗಿಸ್ಕೊಂಡ್ಬಿಡಿ. ಸೊ ಮಕ್ಕಳನ್ನ ಆದಷ್ಟು ಸ್ಕೂಲ್ಗಳನ್ನ ರಜೆ ಮಾಡಿಸೋದಕ್ಕೆ ಹೋಗ್ಬಿಡಿ. ಇದರಿಂದ ಏನಾಗುತ್ತೆ ಅಂದರೆ ಅಲ್ಲಿ ಮಾಡ್ತಕ್ಕಂಥ ಪಾಠಗಳು ಕೂಡ ಅವ್ರಿಗೆ ಅರ್ಥ ಆಗಲ್ಲ. ಸೊ ಏನು ಬೇಸಿಕ್ ದೊಡ್ಡ ಪಾಠ ಇರುತ್ತಾ ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಅವರ ಒಂದು ಏಜ್ ಲಿಮಿಟಿಗೆ ಅವ್ರ ಮ್ಯಾಮ್ ಏನು ಹೇಳ್ಕೊಡ್ಬೇಕು ಅದನ್ನು ಹೇಳ್ಕೊಡ್ತಾರೆ, ಅವಾಗ ಅದು ಅವ್ರಿಗೆ ಅರ್ಥ ಆಗಲೇಬೇಕಾಗತ್ತೆ. ಸೊ ಹಾಗಾಗಿ ರಜೆ ಮಾಡ್ಸೋದಕ್ಕೆ ಹೋಗ್ಬಿಡಿ, ಆದಷ್ಟು ಸ್ಕೂಲಿಗೆ ಕಳಿಸಿ. ನನ್ನ ಮಗಳ ಬಗ್ಗೆ ಅಂತೂ ನಾನು ಸಾವಿರ ಸಾರಿ ಹೇಳ್ಬಿಟ್ಟಿದ್ದೀನಿ, ನನ್ನ ಮಕ್ಕಳೇ ಹಾಗಿದ್ದಾರೆ, ಒಂದು ಹುಷಾರಿಲ್ಲ ಅಂದ್ರೂ ಕೂಡ ರಜೆ ಮಾಡೋದಿಲ್ಲ. ಸೊ ನೀವು ಸ್ಕೂಲಿಗೆ ಬಂದುಬಿಟ್ಟು ಸಿರಪ್ ಹಾಕು ಅಂತ ಹೇಳ್ಬಿಟ್ಟು ಹೋಗ್ತಿರ್ತಾರೆ. ಆಮೇಲೆ ಇನ್ನೊಂದು, ನಾನೇನು ಮಾಡ್ತೀನಿ, ನಾನು ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಬಿಡ್ತೀನಿ. ಅಂದರೆ ಈ ಮಕ್ಕಳು ಸ್ಕೂಲ್ ರಜೆ ಮಾಡಿಸಿದಾಗ ಏನು ಮಾಡ್ತಾರೆ ಅಂದರೆ ಕ್ಲಾಸ್ ವರ್ಕ್ಸ್ನೆಲ್ಲ ಬೇರೆ ಒಂದು ಸ್ಟೂಡೆಂಟ್ಸ್ ಹತ್ರ ಬರೆಸ್ತಾರೆ. ಬಟ್ ನಾನು ಮೊನ್ನೆ ರೀಸೆಂಟಾಗಿ ರಜೆ ಮಾಡಿಸಿದ್ದು, ನಾನು ರಜೆ ಮಾಡಿಸ್ಲಿಲ್ಲ, ನಾನು ಕರ್ಕೊಂಡು ಹೋಗಿದ್ದೆ. ಬಟ್ ಮ್ಯಾಮ್ ಇಲ್ಲ, ಒಂದು 2 ಡೇಸ್ ಅವಳಿಗೆ ರಜೆ ಮಾಡಿಸಿ ಅಂತ ಹೇಳಿದ್ರು. ಯಾಕೆಂದರೆ ಡೆಂಗು ತುಂಬ ಹರಡಿತ್ತಲ್ವ, ಸೊ ಆ ಮೂಮೆಂಟಲ್ಲಿ. ಹಾಗಾಗಿ ಮ್ಯಾಮ್ ಏನಂತ ಹೇಳಿದ್ರು, ಇಲ್ಲ ಡೆಂಗು ಎಲ್ಲ ಕಡೆಗೂ ಹರಡ್ಬಿಟ್ಟಿದೆ, ಸೊ ಹಾಗಾಗಿ ಅದರಿಂದ ಮತ್ತೊಬ್ರಿಗೆ ತೊಂದರೆ ಆಗೋದು ಬೇಡ, ಇನ್ನು ಯಾವುದು ನಿಮಗೆ ಪಾಪುಗೆ ಯಾವ ಥರ ಜ್ವರ ಬಂದಿದೆ ಅನ್ನೋದು ಕೂಡ ಗೊತ್ತಿಲ್ಲ ಅಲ್ವಾ, ಸೊ ಹಾಗಾಗಿ ಒಂದು 2 ಡೇ ರಜೆ ಮಾಡಿಸ್ರಿ ಅಂತ ಹೇಳಿದರು. ಸೊ 2 ಡೇಸ್ ನಾನು ಕೂಡ ರಜೆ ಮಾಡಿಸಿದೆ. ಅವಳಿಗೆ ಡೆಂಗು ಇರಲಿಲ್ಲ, ಬಟ್ ಹೆಲ್ತ್ ಇಶ್ಯೂಸಿಂದ 2 ಡೇಸ್ ರಜೆ ಮಾಡಿಸಿದ್ರು ಕೂಡ ಡೇ ಟೈಮ್ ಹುಷಾರಾಗೇ ಇರ್ತಿದ್ಲು. ಸೊ ನೈಟ್ ಸ್ವಲ್ಪ ಜ್ವರ ಬರ್ತಾಯಿತ್ತು, ಡೇ ಸ್ವಲ್ಪ ಕಿತ್ಮೆಗಳನ್ನ ಜಾಸ್ತಿ ಮಾಡ್ತಾ ಇದ್ಲಲ್ವ, ಸೊ ಅದು ಕಂಟ್ರೋಲ್ ಆಗುತ್ತೆ ಅಂದ್ಕೊಂಡು ಮ್ಯಾಮ್ ಹತ್ರ ಹೋಗ್ಬಿಟ್ಟು ನಾನು ಅವ್ರದ್ದು ವರ್ಕ್ ಇರುತ್ತಲ್ವ, ಸೊ ವರ್ಕನ್ನು ಇಸ್ಕೊಂಡು ಬರ್ತಾಯಿದ್ದೆ. ಅಂದರೆ ಕ್ಲಾಸ್ ವರ್ಕ್ಸನ್ನು ಇಸ್ಕೊಂಡು ಬರ್ತಾಯಿದ್ದೆ, ಬೇರೆಯವ್ರ ಕಡೆ ಏನು ಮಾಡಿಸೋದು ಬೇಡ ಅಂತ ಹೇಳ್ಬಿಟ್ಟು ಕ್ಲಾಸ್ ವರ್ಕ್ಸ್ನ ಇಸ್ಕೊಂಬಂದ್ಬಿಟ್ಟು ಬೇರೆಯವ್ರ ಬುಕ್ಸ್ನು ಕೂಡ ಮ್ಯಾಮ್ ಕೊಟ್ಟಿರೋರು.
ಅದನ್ನು ಇಸ್ಕೊಂಡು ಬಂದು ಅವಳಿಗೆ ವರ್ಕ್ ಮಾಡಿಸ್ತಾ ಇದ್ದೆ. ಸೊ ಅದರಿಂದ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಒಂದು ನಾವಿನ್ನೂ ಓದಬೇಕು ಬರೀಬೇಕು ಅನ್ನೋ ಒಂದು ಅಭ್ಯಾಸನೂ ಕೂಡ ಒಂದು ಬರುತ್ತೆ, ಮೈಂಡ್ ಸೆಟ್ಟಲ್ಲಿ ಅವ್ರಿಗೆ ಆ ಥರ ಬಂದ್ಬಿಡುತ್ತೆ, ಓದಬೇಕು ಬರೀಬೇಕು ಅನ್ನೋದು. ಹಾಗಾಗಿ ಮಕ್ಕಳಿಗೆ ಆದಷ್ಟು ಅಡಿಪಾಯನೇ ಒಂದು ಸ್ವಲ್ಪ ಚೆನ್ನಾಗಿ ಹಾಕ್ಬಿಡಿ, ಆದಷ್ಟು ಸ್ಕೂಲ್ಗಳನ್ನ ರಜೆ ಮಾಡಿಸೋದಕ್ಕೆ ಹೋಗಬೇಡಿ. ನೋಡಿ ಹೇಗಿದೆ. ಹಾಗೆ ಸ್ನೇಹಿತರೆ, ಇದನ್ನು ಹೇಳೋಣ ಅಂತ ಹೇಳ್ಬಿಟ್ಟು ಇವತ್ತಿನ ಒಂದು ವ್ಲಾಗನ್ನು ಮತ್ತೆ ನಾನು ತಿರ್ಗಾ ಸ್ಟಾರ್ಟ್ ಮಾಡಿದೆ. ಇವತ್ತು ಊಟ ಅಂತೂ ಸಖತ್ತಾಗಿತ್ತು ನನಗೆ ಮಾತ್ರ. ಸೊ ಎಕ್ಸ್ಟ್ರಾ ಅನ್ನೋ ಥರನೇ ಊಟ ಮಾಡಿದ್ದೀನಿ. ಹಾಗೆ ನಮ್ಮ ಮನೆಯವರು ವಾಪಸ್ ಬರ್ತಾ ಇದ್ದೀನಿ ಅಂತ ಹೇಳಿದರು. ಇನ್ನು ಮನೇಲಿದ್ದಾರೆ, ಊಟ ಮಾಡ್ತಿದ್ದೀನಿ, ಊಟ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದರು. 4 ಗಂಟೆಗೆ ನನ್ನ ಮಗಳನ್ನ ಬೇರೆ ಕರ್ಕೊಂಡು ಬರಬೇಕು. ಸೊ ಹೆಲಿಕಾಪ್ಟರ್ ಬರ್ತಾ ಇದೆ, ಹಾಗಾಗಿ ಹೊರಗಡೆ ಓಡೋದ. ನಾವು ಚಿಕ್ಕವರಿದ್ದಾಗ ಹೀಗೆ ಮಾಡ್ತಾ ಇದ್ವಿ ಅಲ್ವಾ ಸ್ನೇಹಿತರೆ. ಸೊ ಹೆಲಿಕಾಪ್ಟರ್ ಬಂದ ತಕ್ಷಣ ಮನೆ ಒಳಗಡೆ ಇದ್ರಂತೂ ಹಾಗೆ ಹೊರಗಡೆ ಓಡ್ಬಂದು ನೋಡ್ತಾ ಇದ್ವಿ. ಇನ್ನು ಸ್ಕೂಲ್ ಒಳಗಡೆ ಸರ್ಸು ಟೀಚರ್ಸ್ ಏನಾದರೂ ಪಾಠ ಮಾಡ್ತಾ ಇದ್ರು ಅಂದರೆ ಮನಸ್ಸಲ್ಲೆಲ್ಲ ಬೈಕೊಂತ ಇದ್ವಿ. ಸೊ ಇದು ಕ್ಲಾಸ್ ಇಲ್ಲ ಅಂದಿದ್ರೆ ನಾವು ಹೋಗಿ ವಿಮಾನ ನೋಡ್ಬೋದಿತ್ತು, ಹೆಲಿಕಾಪ್ಟರ್ ನೋಡ್ಬೋದಿತ್ತು ಅಂತ ಹೇಳ್ಬಿಟ್ಟೆಲ್ಲ ಮನಸ್ಸಲ್ಲೇ ಬೈಕೋತಾ ಇದ್ವಿ. ಅದೇನೋ ಒಂಥರ ಚಿಕ್ಕ ಮಕ್ಕಳಿದ್ದಾಗ ಅದೊಂಥರ ಏನೋ ಇಂಟ್ರೆಸ್ಟಿಂಗ್. ಹೊರಗಡೆ ಅದು ಹೆಲಿಕಾಪ್ಟರ್ ಸೌಂಡ್ ಆದ ತಕ್ಷಣ ಓಡ್ ಹೋಗ್ಬಿಟ್ಟು ಅದನ್ನ ಹುಡುಕ್ಬೇಕು ಅನ್ನೋದು, ಯಾವ ದಿಕ್ಕಲ್ಲಿ ಹೋಗ್ತಿದೆ ಅಂತ ಹೇಳ್ಬಿಟ್ಟು ಒಂದು 5 ನಿಮಿಷ ಹುಡುಕ್ತಾ ಇದ್ವಿ. ಅದರಲ್ಲೂ ಬಿಸಿಲಿತ್ತು ಅಂದರೆ ಹುಡ್ಕೋದು ಸ್ವಲ್ಪ ಕಷ್ಟ ಆಗುತ್ತೆ, ಬಿಸಿಲೆಲ್ಲ ಕಣ್ಣಿಗೆ ಕುಗ್ತಿರುತ್ತಲ್ವ. ಸೊ ಅದನ್ನು ಹುಡ್ಕೋದು ಸ್ವಲ್ಪ ಟೈಮ್ ತಗೊಳುತ್ತೆ. ಅದರಲ್ಲಿ ಏನೋ ಒಂಥರ ಖುಷಿ ಅಲ್ವಾ. ಮೊದಲಿಗೆ ಇವನನ್ನು ಮಲಗಿಸ್ಬಿಡ್ತೀನಿ ಒಂದು ಹಾಫ್ ಆನ್ ಅವರು, ಇಲ್ಲ ಅಂದರೆ ಏನಾದರೂ ಕಿತ್ಮೆ ಕೆಲಸಗಳನ್ನ ಮಾಡ್ತಾನೆ ಇರ್ತಾನೆ. ಹಾಗೆ ಸ್ನೇಹಿತರೆ, ಅವನನ್ನು ಸ್ವಲ್ಪ ಹೊತ್ತು ಮಲಗಿಸಿ ಮತ್ತೆ ಸಂಜೆ ನಾನೊಂದು ರೊಟೀನನ್ನು ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಡು ಬಂದೆ. ಅಷ್ಟರಲ್ಲೇ ಅವ್ರ ಪಪ್ಪನೂ ಕೂಡ ಬಂದರು. ಬಂದ ತಕ್ಷಣ ನಿನ್ನೆ ದೇವ್ರಿಗೆ, ಸಾರಿ ಮೊನ್ನೆ ದೇವ್ರಿಗೆ ಹೋದಾಗ ತಂದಿರತಕ್ಕಂಥ ಮಂಡಕ್ಕಿ ಖಾರ ಎಲ್ಲ ಹಾಗೆ ಇತ್ತು. ಮಂಡಕ್ಕಿ ಖಾರ ಎಲ್ಲ ಹಾಕ್ಕೊಟ್ಟು ಬಿಸಿ ಬಿಸಿಯಾಗಿ 2 ಕಪ್ ಟೀ ಮಾಡ್ಕೊಂಡ್ವಿ. ಸೊ ನನಗೆ ಮತ್ತು ನಮ್ಮ ಮನೆಯವ್ರಿಗೆ, ಮಕ್ಕಳಿಗೆ ಟೀ ಅಭ್ಯಾಸ ಎಲ್ಲ ಮಾಡಿಸಿಲ್ಲ, ಅವರಿಗೆ ಟೀ ಯಾವಾಗಲೂ ಕುಡಿಯೋದಿಲ್ಲ. ಇನ್ನು ಬುಧವಾರ ಬಂದ್ರಂತೂ ಮುಗೀತು. ನನ್ನ ಮಕ್ಕಳು ಕಲರ್ ಡ್ರೆಸ್ ಹಾಕೊಂಡು ಹೋಗಿರ್ತಾರಲ್ವ, ಸೊ ಅದನ್ನು ರಿಮೂವ್ ಮಾಡೋದೇ ಇಲ್ಲ. ಸೊ ಎವ್ರಿ ಬುಧವಾರ ಅದೇ ಕಂಡೀಷನ್, ನಾನಿವತ್ತು ಡ್ರೆಸ್ ಚೇಂಜ್ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಏನು ಡ್ರೆಸ್ಸಲ್ಲಿ ಹೋಗಿರ್ತಾರೋ ಫುಲ್ ಡೇ ಅದೇ ಡ್ರೆಸ್ಸಲ್ಲೇ ಇರ್ತಾರೆ. ಸೊ ಇವ್ರಿಗೆ ಇವಾಗ ಮಂಡಕ್ಕೆಲ್ಲ ತಿಂದಮೇಲೆ ಇವರಿಗೆ ನಾನು ಹೋಮ್ವರ್ಕ್ ಮಾಡಿಸ್ತೀನಿ. ನನ್ನ ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೆ. ಹಾಗೆ ನಮ್ಮ ಮನೆಯವ್ರು ಬಂದುಬಿಟ್ಟು ನಿನ್ನೆ ಮೋಟ್ರ್ ರಿಪೇರಿ ಮಾಡಿದ್ರಲ್ವ, ಸೊ ಅದಕ್ಕೆ ಬಣ್ಣನ ಹಚ್ತಾ ಇದ್ದಾರೆ. ಬಣ್ಣ ಹಚ್ಚೋದ್ರಿಂದ ಜಂಗ್ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ಸ್ನೇಹಿತರೆ, ಇದು ಜಂಗ್ ಹಿಡಿದಿತ್ತಲ್ವ, ಸೊ ನಾವು ಯಾವ ರೀತಿ ಜಂಗನ್ನು ಕ್ಲೀನ್ ಮಾಡಿದ್ವಿ ಅಂತಂದರೆ ತುಂಬಾ ಸಿಂಪಲ್ಲಾಗಿ ಕ್ಲೀನ್ ಮಾಡಿದ್ವಿ. ಒಂದು ಬುಟ್ಟಿ ಒಳಗಡೆ ನೀರು ತುಂಬಿಸಿ ಅದಕ್ಕೆ ಸ್ವಲ್ಪ ಸೋಡಾ ಪುಡಿ, ವಿನೇಗರು ಮತ್ತು ಸಬೀನ ಹಾಕಿಬಿಟ್ಟು ಒಂದು 10 ನಿಮಿಷ ಬಿಟ್ಟು ಆನಂತರ ವಾಶ್ ಮಾಡಿದ್ವಿ. ತುಂಬ ಚೆನ್ನಾಗಿ ಜಂಗ್ ಬಿಡ್ತು, ನಿಮಗೂ ಕೂಡ ಯೂಸ್ ಆಗ್ಬೋದು ಅಂತ ಹೇಳಿದೆ. ಅದಾದಮೇಲೆ ಸ್ನೇಹಿತರೆ, ಮಕ್ಕಳಿಗೆ ಹೋಮ್ವರ್ಕ್ ಆಗಿತ್ತು, ಒಂದು ಸ್ವಲ್ಪ ರಫ್ ವರ್ಕ್ ಹಾಕ್ಕೊಟ್ಟಿದ್ದೆ. ಯಾಕೆಂದರೆ 28ರಿಂದ ಸೆಕೆಂಡ್ ಟೆಸ್ಟು ಸ್ಟಾರ್ಟ್ ಆಗಿದೆ. ಆಲ್ರೆಡಿ ರಿವಿಷನ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಂತ ಹೇಳ್ಬಿಟ್ಟು ನನ್ನ ಮಗನಿಗೆ ರಿವಿಷನ್ ಹಾಕ್ಕೊಟ್ಟು ಅವನಿಗೆ ಅದನ್ನೇ ಬರೆಸ್ತಾ ಇದ್ದೆ. ಸೊ ಯಾವ್ಯಾವುದು ಗೊತ್ತಿರಲ್ವೋ ಸೊ ಅದನ್ನು ನಾನು 5 ಟೈಮ್ಸ್ ಆ ಥರ ಎಲ್ಲ ಹಾಕ್ಕೊಡ್ತೀನಿ. ಒಂದು ಸರಿ ಕ್ವಶನ್ ಹಾಕ್ಬಿಟ್ಟು ಅದನ್ನ 5-5 ಸರಿ ಆನ್ಸರ್ ಬರೆಯೋದಕ್ಕೆ ಕೊಡ್ತೀನಿ. ನನ್ನ ಮಗಳಿಗೂ ಕೂಡ ಅಷ್ಟೇ, ಅವಳಿಗೆ ಹೊರಗಡೆ ಕೂರಿಸಿದ್ದೀನಿ, ಇವನಿಗೆ ಒಳಗಡೆ ಕೂರಿಸ್ಕೊಂಡಿದ್ದೀನಿ. ಯಾಕಂದರೆ ಇಬ್ಬರು ಒಂದೇ ಹತ್ರ ಆದರೆ ಕಿತ್ಮೆ ಮಾಡ್ತಾರೆ ಅಂತ ಅಂದ್ಕೊಂಡು ಬೇರೆ ಬೇರೆ ಕಡೆ ಕೂರಿಸ್ಕೊಂಡು ಅಲ್ಲಿ ಅವ್ರ ಪಪ್ಪ ಇದ್ದಾರೆ, ಇಲ್ಲಿ ನಾನು ಅವನಿಗೆ ಹೇಳ್ಕೊಡ್ತಾನೆ ಅಡುಗೆ ಮಾಡ್ತಾಯಿದ್ದೀನಿ. ನಾವು ಅತಿ ಹೆಚ್ಚಾಗಿ ರೇಷನ್ ಅಕ್ಕಿನೇ ಊಟ ಮಾಡೋದು. ಅಂದರೆ ಬೆಳಗ್ಗೆ ಮಕ್ಕಳಿಗೆ ಏನಾದರೂ ಬಾಕ್ಸ್ ಕಟ್ಟಬೇಕು ಅಂದರೆ ಒಳ್ಳೆ ಅಕ್ಕಿ ಯೂಸ್ ಮಾಡ್ತೀವಿ. ಮಧ್ಯಾಹ್ನ ಊಟ ಮತ್ತು ನೈಟ್ ಊಟ ಎಲ್ಲ ರೇಷನ್ ಅಕ್ಕಿನೇ. ರೇಷನ್ ಅಕ್ಕಿಯಲ್ಲಿ ಸ್ವಲ್ಪ ಕಲ್ಲಿತ್ತು ಅಂತ ಹೇಳ್ಬಿಟ್ಟು ನೀಟಾಗಿ ಅದನ್ನ ಜಲ್ಸ್ಬಿಟ್ಟು ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಹೇಳಿದ್ನಲ್ವಾ ಮಾರ್ನಿಂಗೆ ಒಂದೇ ಒಲೆ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಫಸ್ಟು ಅನ್ನಕ್ಕೆ ಇಟ್ಕೊಂಡು ಆನಂತರ ತರಕಾರಿ ಎಲ್ಲ ಹೆಚ್ಕೊಂಡು ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಕ್ಯಾರೆಟು, ಬೀನ್ಸು ಮತ್ತು ಒಂದು ಆಲೂಗಡ್ಡೆ, ಒಂದೆರಡು ಮುಳುಗ ಇತ್ತು, ಅದಿಷ್ಟನ್ನು ಹಾಕ್ಬಿಟ್ಟು ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಬೇಯಕ್ಕೆ ಇಟ್ಕೊಂಡು ನೆಕ್ಸ್ಟು ಮಸಾಲೆ ಎಲ್ಲ ರೆಡಿ ಮಾಡಿ ಅದನ್ನು ಕೂಡ ಫ್ರೈ ಮಾಡಿಕೊಂಡೆ. ನಮ್ಮನೇಲಿ ಅತಿ ಹೆಚ್ಚಾಗಿ ಈ ರೀತಿ ಮಸಾಲೆ ರುಬ್ಬಿಟ್ಟು, ಮಸಾಲೆ ರುಬ್ಬಿ ಅಂತಂದರೆ ಅದಕ್ಕೆ ಎಕ್ಸ್ಟ್ರಾ ಮಸಾಲೆಸ್ಗಳನ್ನ ಏನೂ ಹಾಕೋದಿಲ್ಲ. ಸಾಂಬಾರು ಪೌಡ್ರಂತೂ ಇಯರ್ಲಿ ಒನ್ ಟೈಮ್ ನಾನು ಮಾಡ್ಕೊಂಡಿರ್ತೀನಿ. ಒಂದು ವರ್ಷ ಒಂದೂವರೆ ವರ್ಷಕ್ಕಾಗೋಷ್ಟು ಸಾಂಬಾರು ಪೌಡ್ರನ್ನ ನಾನು ಮಾಡ್ಕೊಂಡಿರ್ತೀನಿ. ಆಲ್ರೆಡಿ ಆ ಒಂದು ವಿಡಿಯೋನು ಕೂಡ ಶೇರ್ ಮಾಡಿದ್ದೀನಿ. ರೀಸೆಂಟಾಗಿ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲೂ ಕೂಡ ನಾನು ಶೇರ್ ಮಾಡಿದ್ದೀನಿ. ಸೊ ಬೇಕಿದ್ರೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಪೌಡ್ರದ್ದೆಲ್ಲ. ನಮಗೆ ನಮ್ಮ ಅಪ್ಪಾಜಿ ಕಲಿಸಿರೋದು ಅದೇ ಸಾಂಬಾರು ಪೌಡ್ರು, ಖಾರದ ಪುಡಿ, ಅರ್ಶಿನ ಪುಡಿ ಮತ್ತು ಈರುಳ್ಳಿ, ಟೊಮೆಟೊ ಹಣ್ಣು, ಬೆಳ್ಳುಳ್ಳಿ, ಶುಂಠಿ, ಇದಿಷ್ಟೇ ಐಟಮ್ಸ್ನ ನಾನು ಯೂಸ್ ಮಾಡೋದು. ಕೊಬ್ಬರಿನೂ ಸಹ ಯೂಸ್ ಮಾಡಿರಲ್ಲ. ಸೊ ತುಂಬ ಟೈಮ್ ಕೊಬ್ಬರಿ ಯೂಸ್ ಮಾಡಲ್ಲ. ಕೊಬ್ಬರಿ ಇದ್ದಾಗ ಕೊಬ್ಬರಿ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಕೊಬ್ಬರಿ ಯೂಸ್ ಮಾಡಲ್ಲ. ಸೊ ಅದಿಷ್ಟನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಒಂದು ಪೇಸ್ಟ್ ಮಾಡಿಕೊಂಡು ನೆಕ್ಸ್ಟ್ ಒಂದು ಪಾತ್ರೆಗೆ ನಾನು ಡೈರೆಕ್ಟಾಗಿ ಒಗ್ಗರಣೆ ಕೊಟ್ಕೊಂಡ್ಬಿಡ್ತೀನಿ. ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಆ ಥರದ್ದೆಲ್ಲ ಹಾಕ್ಬಿಟ್ಟು ಅದಕ್ಕೆ ಒಗ್ಗರಣೆ ಕೊಟ್ಕೊಂಡು ನೆಕ್ಸ್ಟು ರುಬ್ಬಿರೋಂಥ ಮಸಾಲೆ, ಬೇಯಿಸಿರ್ತಕ್ಕಂಥ ತರಕಾರಿಗಳನ್ನೆಲ್ಲ ಹಾಕಿ ಅದಕ್ಕೆ ಉಪ್ಪು, ಹುಳಿ, ಬೆಲ್ಲ, ಹುಳಿನ ನೆನೆಸಿಟ್ಕೊಂಡ್ರೆ ಹಿಂಡ್ಕೊಳ್ತೀನಿ. ಇಲ್ಲ ಅಂತಂದರೆ ರುಬ್ಬುವಾಗಲೇ ಸ್ವಲ್ಪ ಹುಣಸೆ ಹಣ್ಣನ್ನು ತೊಳೆದ್ಬಿಟ್ಟು ರುಬ್ಬುವಾಗಲೇ ಹುಣಸೆ ಹಣ್ಣನ್ನು ಹಾಕ್ಕೊಂಡು ರುಬ್ತೀನಿ. ಅದಕ್ಕೆ ಉಪ್ಪು, ಹುಳಿ, ಖಾರ ಎಲ್ಲ ಹಾಕ್ಕೊಂಡು ಒಳ್ಳೆ ಕುದಿ ಕುದಿಸಿದ್ವಿ ಅಂದರೆ ಸಾಂಬಾರು ಕೂಡ ಗಮ್ ಅಂತ ಇರುತ್ತೆ. ಸೊ ನೀವು ಈಸಿಯಾಗಿ ಇವತ್ತು ನೈಟ್ ಮಾಡಿದ್ರೆ ನಾಳೆ ನೈಟ್ವರೆಗೂ ಚೆನ್ನಾಗೆ ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಾನು ಕೂಡ ಇವಾಗ ಅದಕ್ಕೊಂದು ಒಗ್ಗರಣೆ ಕೊಟ್ಕೊಂಡು ನೆಕ್ಸ್ಟ್ ಮಸಾಲೆ ಹಾಕ್ಕೊಂಡಿರ್ತೀನಿ. ಮಸಾಲೆ ಹಾಕ್ಕೊಂಡು ಫ್ರೈ ಮಾಡಬೇಕು ಅಂತ ಏನಿರೋಂಗಿಲ್ಲ. ಯಾಕೆ ಅಂತಂದರೆ ಅದನ್ನ ಆಲ್ರೆಡಿ ನಾವು ಮಸಾಲೆನೇ ಫ್ರೈ ಮಾಡಿರೋದ್ರಿಂದ ಮತ್ತೇನು ಫ್ರೈ ಮಾಡೋ ಹಾಗಿಲ್ಲ. ಜಸ್ಟ್ ಒಂದೆರಡು ಸೆಕೆಂಡ್ ಬಿಸಿ ಮಾಡಿ ಆನಂತರ ಇದಕ್ಕೆ ಬೇಯಿಸಿರೋ ತರಕಾರಿ ಹಾಕ್ಕೊಂಡು ನೆಕ್ಸ್ಟು ನೀರಿನ ಕ್ವಾಂಟಿಟಿ ನೋಡ್ಕೊಂಡು ಸಾಂಬಾರು ಮಾಡೋದು ಕುದಿಯೋಕೆ ಇಟ್ಕೊಂಡಿದ್ದೀನಿ. ಸಾಂಬಾರು ಕುದಿಯೋಕೆ ಇಟ್ಕೊಂಡು ಹಾಗೆ ನನ್ನ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಡೆ ಸ್ನೇಹಿತರೆ. ಸಾಂಬಾರು ಮಾಡೋದು ಅಂದರೆ ಸ್ವಲ್ಪ ಐಟಮ್ಸ್ಗಳಾಗಿರುತ್ತಲ್ಲ, ಅದನ್ನೆಲ್ಲ ವಾಶ್ ಮಾಡಿಕೊಂಡು ಮಾರ್ನಿಂಗ್ ಮಕ್ಕಳಿಗೆ ಶೇಂಗಾ ಮತ್ತು ಹೆಸರು ಕಾಳು, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಸಾರಿ ಗೋಡಂಬಿ ಎಲ್ಲ ಬಾದಾಮಿ ಆ ಥರದ್ದೆಲ್ಲ ನೆನೆಸ್ಬಿಟ್ಟೆ ಮಲ್ಕೊಳ್ತೀನಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನೀವೆಲ್ಲರಿಗೂ ಇಷ್ಟ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. Thank you for the watching. Love you all. Bye.